ಭಾಳ ಉತ್ತಮವಾಗಿ ತಮ್ಮನ್ನು ಪರಿಚಯವನ್ನು ಮಾಡಿಕೊಟ್ಟು ಈ ಸಂಘಟನೆಯನ್ನು ಉತ್ತಮವಾದ ರೀತಿಯಲ್ಲಿ ನಿಮ್ಮ ಆಚಾರ ವಿಚಾರವನ್ನು ಬಹಳ ಚೆನ್ನಾಗಿ ಪ್ರಚಾರ ಮಾಡಿದ್ದಾರೆ ಎಲ್ಲ ನಾನು ಸರ್ಕಾರದ ಪರವಾಗಿ ನಾನು ಮೊದಲು ಈ ಸಂಘಟನೆಗೆ ನನ್ನ ರಾಜಕಾರಣದ ಬದುಕು ನಲವತ್ತು ವರ್ಷ ನಾನು ಒಬ್ಬ ಯುವಕನಾಗಿ ಒಬ್ಬ ವಿದ್ಯಾರ್ಥಿ ನಾಯಕನಾಗಿ ಇಲ್ಲಿವರೆಗೂ ಬೆಳೆದೇವು ಈ ರಾಜ್ಯದ ಉಪಮುಖ್ಯಮಂತ್ರಿ ಆಗಿ ನಿಮ್ಮ ಮುಂದೆ ನಿಂತಿದ್ದೇನೆ ಅದೇ ರೀತಿ ನೀವೆಲ್ಲ ನಾಯಕರಾಗಿ ಸಂಘಟನೆಯನ್ನು ಮಾಡಿಕೊಂಡು ಈ ದೇಶದ ಐಕ್ಯತೆ ಈ ದೇಶದ ಸಮಗ್ರತೆ ಈ ದೇಶದ ಶಾಂತಿಗೋಸ್ಕರ ಸಮಾಜದ ಬದುಕುಗೋಸ್ಕರ ಒಂದು ದೊಡ್ಡ ಬದಲಾವಣೆಯನ್ನು ತರಲಿಕ್ಕೆ ತಾವೆಲ್ಲ ಪ್ರಯತ್ನವನ್ನು ಮಾಡ್ತಾ ಇದ್ದೀರಿ ತಮ್ಮ ಶಿಸ್ತು ನೋಡಿ ರಾಜಕೀಯ ಪಕ್ಷಗಳು ನಿಮ್ಮ ಶಿಸ್ತನ್ನು ಕಲಿಬೇಕು ಅದಕ್ಕೆ ನಿಮಗೆ ಶುಭವಾಗಲಿ ಯಶಸ್ಸಾಗಲಿ ಅಂತೇಳಿ ನಾನು ಹಾರೈಸ್ತಾ ಇದ್ದೇನೆ ನಾನು ಬೆಂಗಳೂರಿನಲ್ಲಿ ಒಂದು ಮಾತು ಹೇಳಿದ್ದೆ ಬೆಂಗಳೂರಿನ ನಿಮ್ಮ ಸಭೆಯಲ್ಲೂ ಕೂಡ ನಾನು ಪಾಲ್ಗೊಂಡಿದ್ದೆ ನಾನು ಇವತ್ತು ನಿಮ್ಮ ಕೈಯಲ್ಲಿ ಸನ್ಮಾನ ಮಾಡಿಸ್ಕೊಳ್ಳಕ್ ಬರಲಿಲ್ಲ ಜೈಕಾರ ಹಾಸ್ಕೊಳ್ಳಕ್ ಬರಲಿಲ್ಲ ನಿಮ್ಮ ಬಿತ್ತ ನಿಮ್ಮ ಏನು ಒಂದು ಮನವಿಯನ್ನ ತೆಗೆದುಕೊಳ್ಳಿಕ್ಕೆ ನಾನು ಬರಲಿಲ್ಲ ನನ್ನ ಮಿತ್ರ ಅವರು ತಮ್ಮ ಸಂಘಟನೆ ವಿಚಾರದಲ್ಲಿ ತಿಳಿಸಿದ್ರು ಇನಾಯ್ತವ್ರನ್ನ ನನಗೆ ಕಾವಲುಗಾರನ ಹಾಕಿ ಎಳ್ಕೊಂಡು ಬರ್ಬೇಕಂತ ಇನ್ನ ಕುಣಿಸಿದ್ರು ಆದರೆ ನಾನು ಇವತ್ತು ಬಂದು ನಮ್ಮ ಹಿರಿಯರ ಅಂತ ಏನು ನಮ್ಮ ಗ್ರ್ಯಾಂಡ್ ಮುಸ್ತಿ ಅವರ ಸಮ್ಮುಖದಲ್ಲಿ ಎಲ್ಲ ಧಾರ್ಮಿಕ ನಾಯಕರ ಸಮ್ಮುಖದಲ್ಲಿ ಅವರೆಲ್ಲರ ಹಿರಿಯರ ಮಾರ್ಗದರ್ಶನದಲ್ಲಿ ಒಂದು ಮಾತ್ರ ಹೇಳಲಿಕ್ಕೆ ಬಂದಿದ್ದೇನೆ ಈ ಸರ್ಕಾರ ನಿಮ್ಮ ಪರವಾಗಿ ನಿಂತ್ಕೊಂಡಿದೆ ನಿಂತ್ಕೊಳ್ತಾರೆ ಅಂತ ಹೇಳಲಿಕ್ಕೋಸ್ಕರ ನಾನು ಇಲ್ಲಿಗೆ ಬಂದಿದ್ದೇನೆ ಇದು ನಿಮ್ಮ ಸರ್ಕಾರ ಎಲ್ಲ ಜಾತಿ ಎಲ್ಲ ಧರ್ಮಗಳನ್ನು ರಕ್ಷಣೆ ಮಾಡುವಂತ ಸರ್ಕಾರ ಸಂವಿಧಾನವನ್ನ ಬದುಕಿಸ್ಬೇಕು ಸಂವಿಧಾನ ಉಳಿಸ್ಬೇಕು ಈ ದೇಶದ ರಾಷ್ಟ್ರ ಧ್ವಜವನ್ನ ಉಳಿಸಬೇಕು ಅಂತ ಹೇಳಿ ಇಟ್ಕೊಂಡಿರುವಂತ ಒಂದು ಸರ್ಕಾರ ಇವತ್ತು ಎಲ್ಲ ಧರ್ಮಗಳನ್ನ ನಮ್ಮ ಸೋದರ ಭಾವ ಭಾವನೆಯನ್ನ ನೀವೇನು ಒಟ್ಟು ತೆಗೆದುಕೊಂಡು ಹೋಗ್ತಾ ಇದ್ದೀರಿ ಇವತ್ತು ನಿಮ್ಮ ಯುವ ಸಂಘಟನೆ ಏನಿದೆ ಮೂವತ್ತು ವರ್ಷ ತಮ್ಮ ದೊಡ್ಡ ಪ್ರಯತ್ನ ಸಂಘಟನೆ ಅಷ್ಟು ಸುಲಭ ಅಲ್ಲ ನಮಗೆ ಅನೇಕ ರಾಜಕೀಯದ ಆಸೆಗಳು ನಮಗೆಲ್ಲ ಇರ್ತದೆ ಆದರೆ ನಿಮ್ಗೆಲ್ಲ ನಿಮ್ಮ ಬದುಕು ಇವತ್ತು ಹೊಸ ಈ ದೇಶದಲ್ಲಿ ಹೊಸ ರಾಜಕಾರಣವನ್ನ ಕಳೆದ ಹತ್ತು ಹದಿನೆರಡು ವರ್ಷದಿಂದ ನೀವು ನೋಡ್ತಾ ಇದ್ದೀರಿ ಅವರ ಭಾವನೆ ಮೇಲೆ ರಾಜಕಾರಣ ಮಾಡಲಿಕ್ಕೆ ಒಂದು ಪಕ್ಷ ಹೊರಟಿದೆ ನಾವು ನಿಮ್ಮ ಬದುಕಿನ ಮೇಲೆ ಬದಲಾವಣೆಯನ್ನ ಮಾಡಲಿಕ್ಕೆ ನಿಮಗೆ ಶಕ್ತಿಯನ್ನು ಕೊಡಲಿಕ್ಕೆ ನಾವು ಹೊರಟಿದ್ದೇವೆ ಅವರು ಭಾವನೆ ತುಂಬಿಸಿದರೆ ನಾವು ಹೊಟ್ಟೆಯನ್ನು ತುಂಬಿಸುವಂತ ಕೆಲಸವನ್ನ ಇವತ್ತು ನಾವು ಮಾಡಲಿಕ್ಕೆ ನಿಮ್ಮ ಮುಂದೆ ನಿಂತಿದ್ದೇವೆ ನಾನು ಬೆಂಗಳೂರಿನಲ್ಲಿ ಒಂದು ಮಾತು ಹೇಳಿದ ಮತ್ತೆ ಇಲ್ಲಿ ನಾನು ಬಯಸ್ತೇನೆ ಅಲ್ಲಿ ಹೇಳಿದೆ ನಾನು ಧರ್ಮ ಯಾವುದಾದರೂ ತತ್ವ ಒಂದೇ ನಾಮ ನೂರಾದರೂ ದೈವ ಒಂದೇ ಪೂಜೆ ಯಾವುದಾದರೂ ಭಕ್ತಿ ಒಂದೇ ಕರ್ಮ ಅಲವಾದರೂ ನಿಷ್ಠೆ ಒಂದೇ ದೇವನೊಬ್ಬ ನಾಮ ಅಲೋ ಇದರಲ್ಲಿ ನಂಬ್ಕೊಂಡು ಬದುಕಿರೋ ನಾವು ಈ ಗಾಳಿಲಿ ಈ ಸೂರ್ಯನ್ಗೆ ಈ ಚಂದ್ರನಿಗೆ ಈ ನೀರಿಗೆ ಯಾರಿಗೂ ಕೂಡ ಜಾತಿ ಬಣ್ಣ ಭೇದ ಭಾವ ಇಲ್ಲ ಇದಿಲ್ಲದೆ ನಾವು ಯಾರು ಬದುಕಲಿಕ್ಕೆ ಸಾಧ್ಯ ಇಲ್ಲ ಇದಕ್ಕೆ ನಾವು ಒಟ್ಟಾರೆ ಒಂದು ಮಾನವೀಯತೆ ಮಾನವೀಯತೆಯಲ್ಲಿ ನಾವು ಎತ್ತಿ ತೋರಿಸುವಂತ ಕೆಲಸವನ್ನ ಇವತ್ತು ನಾವೆಲ್ಲ ಮಾಡ್ಕೊಂಡು ನಾವು ಬಂದಿದ್ದೇವೆ ಇವತ್ತು ಸುನ್ನಿ ಸುನ್ನಿ ಸಮುದಾಯದ ಯುವ ಸ್ನೇಹಿತರಿಗೆ ಇಂತಹ ಒಂದು ದೊಡ್ಡ ಕಾರ್ಯಕ್ರಮ ನಡೆದಕ್ಕೆ ನಾನು ಮತ್ತೊಮ್ಮೆ ಈ ಸರ್ಕಾರ ಶುಭಾಶಯವನ್ನು ಅರ್ಪಿಸ್ಲಿಕ್ಕೆ ನಾನು ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ ಸ್ವರ್ಗ ಎಲ್ಲಿದೆ ಎಂದರೆ ತಂದೆ ತಾಯಿ ಎಲ್ಲಿದೆ ಅನ್ನೋ ಮಾತನ್ನು ಕೂಡ ನಮ್ಮ ಹಿರಿಯರು ಮೊಹಮ್ಮದ್ ಪೈಗರ್ ಸಾಹೇಬ್ರವರು ಇವತ್ತು ನಮಗೆ ಸಾರಿ ಸಾರಿ ಸಂದೇಶವನ್ನು ಕೊಟ್ಟಿದ್ದಾರೆ ನಮ್ಮ ಕರ್ನಾಟಕ ಮತ್ತು ಭಾರತವನ್ನು ನಾವೆಲ್ಲ ರಕ್ಷಣೆ ಮಾಡಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ ಇದೆ ಆದ್ದರಿಂದ ಇವತ್ತು ನಾವು ಎಲ್ಲರೂ ಸೇರಿ ಕೈ ಜೋಡಿಸಿ ಇವತ್ತು ನಮಗೆ ಅಧಿಕಾರವನ್ನು ನೀವು ಕೊಟ್ಟಿದ್ದೀರಿ ನಿಮ್ಮ ಈಗಾಗಲೇ ನಮ್ಮ ಸಮೀ ಸಲೀದ್ ಅಹಮದ್ ಅಹಮದ್ರವ್ರು ಹೇಳಿದ್ರು ಇವತ್ತು ನಮಗೆ ಈ ಶಕ್ತಿಯನ್ನು ತುಂಬಿದ್ದು ನಿಮ್ಮೆಲ್ಲರ ಸಂಘಟನೆಯಿಂದ ನಿಮ್ಮೆಲ್ಲರ ಆಶೀರ್ವಾದದಿಂದ ನೂರ ಮೂವತ್ತಾರು ಸೀಟನ್ನು ತೆಗೆದುಕೊಂಡು ಇಡೀ ದೇಶಕ್ಕೆ ಒಂದು ಬದಲಾವಣೆಯ ತರುವಂಥ ಸರ್ಕಾರ ಎಲ್ಲ ವರ್ಗದ ಜನರಿಗೆ ನ್ಯಾಯವನ್ನು ಕೊಡುವಂಥ ಒಂದು ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಇದೆ ಅನ್ನೋದನ್ನು ಇವತ್ತು ಹೇಳಲಿಕ್ಕೆ ನನಗೆ ಭಾಳ ಸಂತೋಷ ಆಗ್ತದೆ ಇವತ್ತು ಸಾವಿರದ ನಾನ್ನೂರು ವರ್ಷಗಳ ಹಿಂದೆ ಮೊಹಮ್ಮದ್ ಪೈಗರ್ ಅವರು ಶಾಂತಿಯ ಸೋರತ್ವ ತತ್ವವನ್ನು ಸಾರಿ ಇವತ್ತು ನಮಗೆ ಸಂದೇಶವನ್ನು ಕೊಟ್ಟಿದ್ದನ್ನು ನಾವು ಯಾರು ಮರಲಿಕ್ಕೆ ಸಾಧ್ಯ ಇಲ್ಲ ಅವ್ರು ಹಾಕ್ಕೊಟ್ಟಂಥ ಬುನಾದಿ ಅವ್ರು ಹಾಕೊಟ್ಟಂತ ಅಡಿಪಾಯದಲ್ಲಿ ನಾವೆಲ್ಲ ಇವತ್ತು ನಮ್ಮ ಜೀವನವನ್ನ ನಾವು ಮಾಡಿಕೊಂಡು ನಾವು ಹೋಗ್ತಾ ಇದ್ದೇವೆ ನಮ್ಮ ಯುವ ಜನಾಂಗದವರು ಒಂದು ಉತ್ತಮವಾದಂತಹ ಶಿಕ್ಷಣ ಸೌಹಾರ್ದತೆ ಎಲ್ಲ ಕೂಡ ನಾವೆಲ್ಲ ಕಾಪಾಡಿಕೊಂಡು ಇವತ್ತು ಕಟ್ಟುನಿಟ್ಟಾಗಿ ಶಿಸ್ತಿನ ಸಿಪಾಯಿನಂತೆ ನೀವೆಲ್ಲ ಸೇರಿ ಕೆಲಸವನ್ನು ಮಾಡ್ತಾ ಇದ್ದೀರಿ ಆದ್ರಿಂದ ಈ ದೇಶ ಈ ರಾಜ್ಯದ ಯುವಕರ ಆಸ್ತಿ ಈ ದೇಶದ ಆಸ್ತಿ ನಮ್ಮ ಸಂಸ್ಕೃತಿ ನೀವು ನಿಮ್ಮ ನಮ್ಮ ಸಂಸ್ಕೃತಿಯನ್ನ ನಿಮ್ಮ ಧರ್ಮವನ್ನ ಕಾಪಾಡಿಕೊಳ್ಬೇಕು ಯಾರು ಕೂಡ ನಿಮ್ಮ ಧರ್ಮ ಯಾವ ಕೂಡ ನಿಮ್ಮ ಆಚಾರ ವಿಚಾರದಲ್ಲಿ ನಾವು ಯಾರು ಕೂಡ ಬಾಯಿ ಹಾಕಬಾರ್ದು ಇವತ್ತು ಅನೇಕ ಬೇಡಿಕೆಗಳನ್ನ ನಿಮ್ಮ ಸಂಘಟನೆಯವರು ಮನೆಯನ್ನ ಕರ್ನಾಟಕ ಸರ್ಕಾರಕ್ಕೆ ಕೊಟ್ಟಿದ್ದಾರೆ ಇದು ಡಿ ಕೆ ಶಿವಕುಮಾರ್ಗಲ್ಲ ಕರ್ನಾಟಕ ಸರ್ಕಾರಕ್ಕೆ ಕೊಟ್ಟಿದ್ದಾರೆ ನಾನು ಒಂದು ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ ಈ ಸರ್ಕಾರ ಈಗಾಗಲೇ ನಾನು ಹೇಳಿದ್ದೇನೆ ನಿಮ್ಮ ಪರವಾಗಿ ನಿಂತ್ಕೊಂಡು ನಿಮ್ಮ ಸಮಸ್ಯೆಯನ್ನು ಬಗೆಹರಿಸಿ ನಿಮಗೆ ರಕ್ಷಣೆ ಕೊಡುವಂತಹ ಜವಾಬ್ದಾರಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಈ ದೇಶದಲ್ಲಿ ಇದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಆದ್ರಿಂದ ತಾವೆಲ್ಲ ಜನತೆ ಒಗ್ಗಟ್ಟಿನಿಂದ ಸೌಹಾರ್ದತೆಯನ್ನು ಕಾಪಾಡಿಕೊಂಡು ಕೋಮುವಾದಿಯಿಂದ ಏನು ಜನರಿಗೆ ತೊಂದರೆ ಆಗ್ತಾ ಇದೆ ಅನೇಕವರ ಬೇಡಿಕೆಗಳಲ್ಲಿ ಬೆಂಗಳೂರಿನಲ್ಲಾದಂಥ ಘಟನೆ ಮಂಗಳೂರಾದಂಥ ಘಟನೆ ಚಿಕ್ಕಮಗಳೂರಲ್ಲಿ ಆದಂಥ ಘಟನೆ ಹುಬ್ಳಿ ಧಾರವಾಡದಲ್ಲಿ ಘಟನೆಗಳ ಬಗ್ಗೆ ಪ್ರಾರ್ಥನೆ ಮಾಡಿದ್ರು ಮಾನಸಿಕವಾಗಿ ನಮಗೆ ನೋವಿದೆ ಅನೇಕ ಸಂದರ್ಭದಲ್ಲಿ ಆ ವಿಚಾರವನ್ನು ಪ್ರಸ್ತಾವನೆ ಮಾಡಿದಾಗ ನನ್ನ ಮೇಲೂ ಕೂಡ ಅನೇಕ ದುಷ್ಟಿಗಳಾಯಿತು ಆದರೆ ನಾನು ಯಾವುದಕ್ಕೂ ಕೂಡ ಹೆದಿರಲಿಲ್ಲ ನನಗೆ ಮುಸ್ಲಿಂ ಬಾಂಧವರು ನನ್ನ ಸಹೋದರು ಅಂತ ಹೇಳಿದಕ್ಕೆ ಅದರ ಮೇಲೆ ಒಂದು ದೊಡ್ಡ ಟೀಕೆ ಪ್ರವಾಹ ಆಯಿತು ಇದಕ್ಕೆ ಈ ಡಿ ಕೆ ಶಿವಕುಮಾರ್ ಈ ಕನಕ್ಪುರದ ಬಂಡೆ ಹೆದರೋನಲ್ಲ ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ದೇವರದ ದೇಹದಲ್ಲಿ ಶಕ್ತಿ ಇರಬೇಕು ಮುಖದಲ್ಲಿ ಇರಬೇಕು ಜೀವನದಲ್ಲಿ ಶಿಸ್ತು ಇರಬೇಕು ಇದು ವಿವೇಕಾನಂದರವ್ರು ಹೇಳಿದ್ದಾರೆ ಎಲ್ಲ ಧರ್ಮವನ್ನು ಒಟ್ಟಿಗೆ ತೆಗೆದುಕೊಂಡು ಹೋಗಬೇಕು ಅಂತ ವಿವೇಕಾನಂದ್ರು ಹೇಳಿದ್ದಾರೆ ಯಾವುದೇ ಜಾತಿ ಯಾವುದೇ ಧರ್ಮದ ಗುರುಗಳು ಇವತ್ತು ಎಲ್ಲರೂ ಕೂಡ ಶಾಂತಿಯ ಸಂದೇಶವನ್ನು ಸಾರಿದ್ದನ್ನು ನಾವೆಲ್ಲೂ ಕೂಡ ನಾವು ಮರಲಿಕ್ಕೆ ಸಾಧ್ಯ ಇಲ್ಲ ಆದ್ರಿಂದ ಈ ದೇಶದಲ್ಲಿ ಐಕ್ಯತೆ ಸಮಗ್ರತೆ ಶಾಂತಿಯನ್ನು ನಾವು ಕಾಪಾಡಲಿಕ್ಕೆ ಮತ್ತೆ ಒಟ್ಟಿಗೆ ಮಾಡೋಣ ಇವತ್ತು ಈ ಜಿಲ್ಲೆಯಲ್ಲಿ ವಿಶೇಷವಾಗಿ ಮಂಗಳೂರು ಈ ಭಾಗದಲ್ಲಿ ಈ ದಕ್ಷಿಣ ಕನ್ನಡದ ಜಿಲ್ಲೆಯಲ್ಲಿ ಬಹಳ ಅಚ್ಚುಕಟ್ಟಾಗಿ ತಮ್ಮ ಭಾಷೆ ತಮ್ಮ ಸಂಸ್ಕೃತಿ ತಮ್ಮ ಆಚಾರ ವಿಚಾರವನ್ನು ಬಹಳ ಗೌರವದ ರೀತಿಯಿಂದ ನಡ್ಕೊಂಡು ವಿಶೇಷವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ನಿಮ್ಮದೇ ಆದಂಥ ಒಂದು ದೊಡ್ಡ ಇತಿಹಾಸ ಇದೆ ಆರ್ಥಿಕ ಕ್ಷೇತ್ರದಲ್ಲಿ ಒಂದು ಇತಿಹಾಸ ಇದೆ ನಮ್ಮ ಆರೋಗ್ಯ ಕ್ಷೇತ್ರದಲ್ಲಿ ಒಂದು ದೊಡ್ಡ ಇತಿಹಾಸ ಇದೆ ಅಂಥ ನೆಲದಲ್ಲಿ ತಮ್ಮ ಸಂಘಟನೆ ಭಾಳ ಪ್ರಭು ಇದೆ ಮುಂದಕ್ಕೆ ಎಲೆಕ್ಷನ್ಸ್ ಬರ್ತದೆ ನಾನು ಎಲೆಕ್ಷನ್ಸ್ ವಿಚಾರ ಮಾತಾಡೋದಿಲ್ಲ ಇದು ನಿಮ್ಮ ಕರ್ತವ್ಯ ಈ ದೇಶವನ್ನು ರಕ್ಷಣೆ ಮಾಡಬೇಕು ಈ ದೇಶವನ್ನು ಉಳಿಸಬೇಕು ಎಲ್ಲರೂ ಕೂಡ ಒಗ್ಗು ಒಗ್ಗೂಡ್ರಿ ನಾವೆಲ್ಲ ಈ ದೇಶವನ್ನು ರಕ್ಷಣೆ ಮಾಡುವಂಥ ಕೆಲಸವನ್ನು ನಾವು ಮಾಡಬೇಕು ಅದರಿಂದ ಎಲ್ಲ ಯುವಕರಿಗೆ ನಾನು ಕೇಳ್ಕೊಳ್ಳೋದು ಇಷ್ಟೇ ಬಹಳ ಹಿರಿಯರು ಧಾರ್ಮಿಕ ಗುರುಗಳು ಎಲ್ಲ ಕೂಡ ಈ ವೇದಿಕೆಯಲ್ಲಿದ್ದಾರೆ ನಿಮ್ಮ ಆಶೀರ್ವಾದ ನಮ್ಮ ಸರ್ಕಾರದ ಮೇಲೆ ಇರಲಿ ನಾವು ನಿಮ್ಮ ಜೊತೆಯಲ್ಲಿ ಇದ್ದೇವೆ ಅನ್ನೋ ಮಾತನ್ನು ಹೇಳಿ ಬಹಳ ಸಂತೋಷದಿಂದ ಬಂದು ಈ ಕಾರ್ಯಕ್ರಮವನ್ನು ನಾನು ಉದ್ಘಾಟನೆಯನ್ನು ನಾನು ಮಾಡಿದ್ದೇನೆ ನಾನು ಬೆಂಗಳೂರಿನಿಂದ ಮೈಸೂರು ನಾನು ಮುಖ್ಯಮಂತ್ರಿಗಳು ಮೈಸೂರಿಗೆ ಹೋಗಿದ್ದವು ಪ್ರಿಯಾಪಟ್ಟಣಕ್ಕೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೋ ಅಲ್ಲಿಂದ ಬಂದು ಮೈಸೂರಿಂದ ಬಂದು ಎಷ್ಟೊತ್ತಾಲಿ ನನ್ನ ಮಿತ್ರ ಕಾದಾರ್ ಅವರು ಹೇಳಿದ್ರು ಕಾದಾರ್ ಅವರು ನಮ್ಮ ಒಬ್ಬ ಹಿರಿಯ ನಾಯಕ ಅವರ ತಂದೆ ಕೂಡ ನನ್ನ ಜೊತೆ ಶಾಸಕರಾಗಿದ್ದರು ಅವರು ನನಗೆ ಬರಲೇಬೇಕು ಈ ಕಾರ್ಯಕ್ರಮಕ್ಕೆ ತಮ್ಮನ್ನು ಉದ್ದೇಶಿಸಿ ಮಾತಾಡಲೇಬೇಕು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ಕೇಳ್ಕೊಂಡ್ರು ಬಹಳ ಸಂತೋಷದಿಂದ ಬಂದು ಎಲ್ಲ ನನ್ನ ಸಹದ್ಯೋಗಿಗಳು ನಮ್ಮ ಪಕ್ಷದ ಮುಖಂಡಗಳು ಎಲ್ಲ ಕೂಡ ಬಂದಿದ್ದಾರೆ ಅವ್ರಿಗೆ ಈ ಸಂದರ್ಭದಲ್ಲಿ ಶುಭ ಅವ್ರಿಗೆ ನಿಮ್ಮೆಲ್ಲ ಥರದ ಆಶೀರ್ವಾದ ಇರಲಿ ನಾವು ನಿಮ್ಮ ಜೊತೆ ಇದ್ದೇವೆ ಅಂತ ಮಾತನ್ನು ಹೇಳಿ ಮತ್ತೊಮ್ಮೆ ಎಲ್ಲ ಧರ್ಮ ಪೀಠದ ನಮ್ಮ ಗುರುಗಳ ಆಶೀರ್ವಾದವನ್ನು ಬೇಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ జై కర్ణాటక జై యువ సంఘటన ఎస్ వైఎస్ సంఘటనగా జయవగలి ఎస్ వైఎస్ సంఘటన గే జలి ఎస్ వై సంఘటే జయ జోడో జోడో భారత్ జోడో